Hello everyone, ಪ್ರಶ್ನೆ ಸಂಖ್ಯೆ 59. ಈ ಕೆಳಗಿನವುಗಳಲ್ಲಿ ಸರಿಯಾದ ಅನುವರ್ತನೀಯ ಚಲನೆಯನ್ನ ತೋರಿಸುವ ಚಿತ್ರವನ್ನ ಗುರುತಿಸಿ ಕಾರಣ ಕೊಡಿ ಅಂತ ಇದೆ. ನೋಡಿ, ಎ ಚಿತ್ರದಲ್ಲಿ ಸಸ್ಯದ ಕಾಂಡ ಏನಾಗ್ತಾ ಇದೆ, ಅದು ಗುರುತ್ವದ ಕಡೆಗೆ ಬೆಳೀತಾ ಇದೆ, ಹಾಗೆ ಬೇರುಗಳು ಕೂಡ ಗುರುತ್ವದ ಕಡೆಗೆ ಬೆಳೀತಾ ಇದೆ. ಇದು ಸರಿಯಾದ ಅನುವರ್ತನೆಯನ್ನ ತೋರಿಸೋದಿಲ್ಲ ಅಲ್ವಾ? ಇಲ್ಲಿ ನೋಡಿ, ಎರಡನೇ ಚಿತ್ರದಲ್ಲಿ ಸಸ್ಯದ ಕಾಂಡದ ಭಾಗ ಬೆಳಕಿನ ಕಡೆಗೆ ಬೆಳವಣಿಗೆ ಹೊಂದಿದ್ರೆ ಸಸ್ಯದ ಬೇರು ಕೂಡ ಏನಾಗ್ತಾ ಇದೆ, ಮೇಲ್ಮುಖವಾಗಿ ಬೆಳೀತಾ ಇದೆ. ಇದು ಕೂಡ ತಪ್ಪಾಗಿದೆ, ಸರಿಯಾದ ಅನುವರ್ತನೆಯನ್ನ ತೋರಿಸೋದಿಲ್ಲ. ಹಾಗಾದ್ರೆ ಈ ಚಿತ್ರವನ್ನ ನೋಡಿ, ಸಿ ಚಿತ್ರವನ್ನ ನೋಡಿ, ಇಲ್ಲಿ ಕಾಂಡ ಏನಾಗಿದೆ, ಅದು ಮೇಲ್ಮುಖವಾಗಿ ಬೆಳವಣಿಗೆ ಹೊಂದಿದ್ರೆ ಬೇರುಗಳೇನಾಗಿದೆ, ಅದು ಕೆಳಮುಖವಾಗಿ, ಅಂದ್ರೆ ಗುರುತ್ವಕ್ಕೆ ಅನುಗುಣವಾಗಿ ಅದು ಬೆಳವಣಿಗೆ ಹೊಂದುತ್ತಾ ಇದೆ ಅಲ್ವಾ? ಋಣ ದ್ವಿತೀಯ ಅನುವರ್ತನೆಯನ್ನ ತೋರಿಸ್ತಾ ಇದೆ ಅಂತ ಹೇಳ್ಬೋದು. ಇದು ಸರಿಯಾದ ಚಿತ್ರ. ನೋಡಿ, ಕಾರಣವನ್ನ ಈ ರೀತಿಯಾಗಿ ಬರಿಬೇಕಾಗತ್ತೆ. ಸಸ್ಯದ ಗುರುತ್ವಾನುವರ್ತನೆಯು ಬೇರುಗಳು ಗುರುತ್ವದ ಕಡೆಗೆ ಬೆಳೆಯುವಂತೆ ಮಾಡುತ್ತೆ, ಹಾಗೆ ಅದು ಧನ ಗುರುತ್ವಾನುವರ್ತನೆಯಾಗಿದೆ. ಹಾಗೆ ಕಾಂಡದ ಬೆಳವಣಿಗೆಯು ಗುರುತ್ವದ ವಿರುದ್ಧ ದಿಕ್ಕಿನಲ್ಲಿರುತ್ತೆ, ಅದು ಋಣಾತ್ಮಕ ಗುರುತ್ವಾನುವರ್ತನೆಯಾಗಿದೆ. ಇಲ್ಲಿ ನೀವು ಏನ್ ಹೇಳ್ಬೋದು, ಈ ಒಂದು ಚಿತ್ರ ಸರಿಯಾಗಿದೆ ಅಂತ ಹೇಳ್ಬೋದು ಅಲ್ವಾ? Thank you.